ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ವಯೋಮಾನಕ್ಕೆ ಅನುಸಾರವಾಗಿ 100 ವರ್ಷಗಳವರೆಗೆ ಆಚರಿಸಬೇಕಾಗಿರ್ತಕ್ಕಂಥ ಶಾಂತಿಗಳ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಕೆಲವೊಂದು ಶಾಂತಿಗಳನ್ನು ವೇದದಲ್ಲಿ ಹಾಗೆ ಶಾಸ್ತ್ರ ಗ್ರಂಥಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಇತ್ತೀಚಿನ ಒಂದು ದಿವಸಗಳಲ್ಲಿ ನಾವು ಬಹಳ ಶಾಂತಿಗಳು ಮಾಡ್ತಾ ಇರ್ತಕ್ಕಂಥ ಕ್ರಮ ಯಾವುದಪ್ಪ ಅಂದರೆ 60 ವರ್ಷ, 70 ವರ್ಷ, 80 ವರ್ಷ ಶಾಂತಿಗಳನ್ನು ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ. ಆದರೆ ವೇದದಲ್ಲಿ ಉಲ್ಲೇಖ ಆಗಿರ್ತಕ್ಕ ರೀತಿಯಲ್ಲಿ, ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರುವ ರೀತಿಯಲ್ಲಿ ಇನ್ನೂ ಕೆಲವೊಂದು ಶಾಂತಿಗಳ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಆದರೆ ನಾವು ಆ ಶಾಂತಿಗಳನ್ನು ಬಿಟ್ಟು ಕೇವಲ 60 ವರ್ಷ, 70 ವರ್ಷ, 80 ವರ್ಷ ಅಂದರೆ 60 ವರ್ಷಕ್ಕೆ ಉಗ್ರರಥ ಶಾಂತಿ ಷಷ್ಠಬ್ದಿ ಅಂತ ಹೇಳ್ತೀವಿ, 70 ವರ್ಷಕ್ಕೆ ಭೀಮರಥಿ ಶಾಂತಿ ಅಂತ ಹೇಳ್ತೀವಿ, 80 ವರ್ಷಕ್ಕೆ ಸಹಸ್ರಚಂದ್ರ ದರ್ಶನ ಶಾಂತಿ ಅಂತೇಳಿ ಹೇಳ್ತೀವಿ. ಈ ಮೂರು ಶಾಂತಿಗಳನ್ನು ಮಾತ್ರ ವಿಶೇಷವಾಗಿ ಎಲ್ಲ ಕಡೆ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಆದರೆ ಒಬ್ಬ ಮನುಷ್ಯನಿಗೆ 50 ವರ್ಷ ತುಂಬಿದಾಗ ಅಲ್ಲಿಂದ 50ರಿಂದ ಹಿಡಿದು 100 ವರ್ಷಗಳವರೆಗೆ ಕೆಲವೊಂದು ಶಾಂತಿಗಳನ್ನು ಹೇಳಿದ್ದಾರೆ. 12 ಶಾಂತಿಗಳನ್ನು ಹೇಳಿದ್ದಾರೆ. ಅಂದರೆ 50 ವರ್ಷದಿಂದ ಪ್ರಾರಂಭವಾಗಿ 50, 55, 60, 65, 70, 75, 80 ಹೀಗೆ ಪ್ರತಿ 5 ವರ್ಷಗಳ ಒಮ್ಮೆ ಒಂದು ಶಾಂತಿಯನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇವ್ಯಾವು ನಾವು ಆಚರಣೆಯನ್ನು ಮಾಡ್ತಾ ಇಲ್ಲ. ಕೇವಲ 60, 70, 80 ವರ್ಷಗಳ ಶಾಂತಿಗಳನ್ನು ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಉಲ್ಲೇಖವಾಗಿರ್ತವ ರೀತಿಯಲ್ಲಿ ಕೆಲವೊಂದು ಶಾಂತಿಗಳು ಅಂದರೆ 50ನೇ ವರ್ಷಕ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ವೈಷ್ಣವಿ ಶಾಂತಿ ಅಂತ ಹೇಳಿದ್ದಾರೆ. ಅದೇ ರೀತಿ 55 ವರ್ಷ ಬಂದಾಗ ವಾರುಣಿ ಶಾಂತಿ ಅಂತ ಹೇಳಿದ್ದಾರೆ. 60 ವರ್ಷಕ್ಕೆ ಉಗ್ರರಥ ಶಾಂತಿ ಅಂದರೆ ಷಷ್ಠಬ್ದಿ ಶಾಂತಿ ಅಂತ ಹೇಳ್ತೀವಿ. ಅದನ್ನು ಬಹಳ ವಿಜೃಂಭಣೆಯಿಂದ ಎಲ್ಲ ಕಡೆ ನಾವು ನೋಡ್ತಾ ಇರ್ತೀವಿ. ಅದೇ ರೀತಿ 65 ವರ್ಷ ಬಂದಾಗ ಮಹಾಪಥ ಶಾಂತಿ ಅಂತೇಳಿ ಮಾಡಬೇಕಾಗತ್ತೆ. 70 ವರ್ಷಕ್ಕೆ ಭೀಮರಥಿ ಶಾಂತಿ ಅಂತೇಳಿ ಅದನ್ನು ಸಹ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ನೋಡ್ತೀವಿ. 75 ವರ್ಷಕ್ಕೆ ಐಂದ್ರಿ ಶಾಂತಿ ಅಂತ ಅದನ್ನು ಹೇಳಿದ್ದಾರೆ. 78ರಿಂದ 81 ವರ್ಷಕ್ಕೆ ವಿಜಯರಥಿ ಶಾಂತಿ ಅಂತೇಳಿ ಒಂದು ಶಾಂತಿ ಇದೆ. 82ರಿಂದ 85 ವರ್ಷದಲ್ಲಿ ಮಾಡ್ತಕ್ಕಂಥದ್ದು ಸಹಸ್ರಚಂದ್ರ ದರ್ಶನ. ಇದನ್ನು ಸಹ ಅನೇಕ ಕಡೆಗಳಲ್ಲಿ ಸಹಸ್ರಚಂದ್ರ ದರ್ಶನ ಶಾಂತಿಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಸಹ ನಾವು ನೋಡ್ತೀವಿ.
85 ವರ್ಷದ ಮೇಲೆ ರೌದ್ರಿ ಶಾಂತಿ ಅಂತ ಮಾಡಬೇಕಾಗತ್ತೆ. ಅದೇ ರೀತಿ 90 ವರ್ಷಕ್ಕೆ ಸೌರಿ ಶಾಂತಿ, 95 ವರ್ಷಕ್ಕೆ ಪರಿಶಿಷ್ಟ ಶಾಂತಿ ಮತ್ತು 100 ವರ್ಷಕ್ಕೆ ಶತಾಭಿಷೇಕ ಅಥವಾ ಕನಕಾಭಿಷೇಕ ಅಂತೇಳಿ ಕರೀತಾರೆ. ಈ ಶಾಂತಿಗಳನ್ನು ಶಾಸ್ತ್ರಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಕಾರಣ, ಒಬ್ಬ ಯಾಕೆ ಈ ಒಂದು ಶಾಂತಿಗಳನ್ನು ನಾವು ಮಾಡಬೇಕು ಅಂದಾಗ, ಮನುಷ್ಯನು ತನ್ನ ಜೀವನದ ಒಂದು ಕಷ್ಟ ಸುಖಗಳನ್ನು ಅನುಭವಿಸುತ್ತಾ ಸಕಾಲದಲ್ಲಿ ವಿವಾಹವಾಗಿ ಪತ್ನಿಯನ್ನು ಒಡಗೂಡಿ ಮಕ್ಕಳು ಆಗುವ ತರುಗ ಆಗುಹೋಗಳ ಪೂರೈಸುತ್ತಾ ಒಂದು ಜೀವನದ ಎಲ್ಲ ಅಂದರೆ 60 ಸಂವತ್ಸರಗಳನ್ನು ಪ್ರವೇಶಿಸಿದಾಗ ಈ ಒಂದು 60 ವರ್ಷದಲ್ಲಿ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಶಾಂತಿ, ಜನ್ಮ ನಕ್ಷತ್ರ, ಅದೇ ನಕ್ಷತ್ರ, ಅದೇ ಮಾಸ ಮತ್ತು ಅದೇ ಸಂವತ್ಸರ, ಈ ಒಂದು ಎಲ್ಲ ಕ್ಲಬ್ ಆದಾಗ ಈ ಒಂದು 60 ವರ್ಷದ ಶಾಂತಿಯನ್ನು ವಿಶೇಷವಾಗಿ ಮಾಡ್ತೀವಿ. ಯಾಕೆ ಈ ಶಾಂತಿಗಳನ್ನು ನಾವು ಮಾಡಬೇಕು, ಅದರಿಂದ ನಮಗೆ ಲಾಭ ಏನಾಗುತ್ತೆ ಅಂದರೆ, ಇದನ್ನು ಒಂದು ಮುಂದಿನ ಜೀವನದಲ್ಲಿ ಬರ್ತಕ್ಕಂಥ ಒಂದು ಅಪಮೃತ್ಯು ದುಸ್ವಪ್ನಗಳ ದರ್ಶನ ಆಗ್ಬೋದು, ಗ್ರಹಗಳಿಂದ ತೊಂದರೆ ಆಗ್ಬೋದು, ಯಾವುದೇ ರೀತಿಯ ಒಂದು ರೋಗಗಳ ಬಾಧೆ ಆಗ್ಬೋದು, ವಿಕೃತಿಗಳು, ಭೂತ ಪ್ರೇತಗಳ ಒಂದು ಸಮಸ್ಯೆ ಆಗ್ಬೋದು. ಹೀಗೆ ನಾನಾ ವಿಧವಾಗಿ ಅರಿಷ್ಟ ನಿವಾರಣೆಗೆ ಅಂದರೆ ಕೆಟ್ಟ ಒಂದು ಫಲ ಬರ್ತಕ್ಕಂಥ ಸಂದರ್ಭಗಳಲ್ಲಿ ಅದರ ನಿವಾರಣೆಗಾಗಿ ಮಾಡ್ತಕ್ಕಂಥ ಒಂದು ಶಾಂತಿ ಅಂತ ಹೇಳ್ತೀವಿ. ಅದೇ ರೀತಿ 70 ವರ್ಷಕ್ಕೂ ಉಗ್ರರಥ ಶಾಂತಿ, 60 ವರ್ಷಕ್ಕೆ ಉಗ್ರರಥ ಶಾಂತಿ ಅಂತೀವಿ, 70 ವರ್ಷಕ್ಕೆ ಭೀಮರಥಿ ಶಾಂತಿ ಅಂತ ಹೇಳ್ತೀವಿ. ಹೀಗೆ ಒಂದೊಂದು ವಯಸ್ಸಿಗೆ ಒಂದೊಂದು ಶಾಂತಿಗಳನ್ನು ಹೇಳಿದ್ದಾರೆ. ಕಾಮನ್ನಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಉಗ್ರರಥ, ಭೀಮರಥ ಮತ್ತು ಸಹಸ್ರ ಚಂದ್ರ ದರ್ಶನ ಅಂತಕ್ಕಂಥದ್ದು 3 ಶಾಂತಿಗಳನ್ನು 60, 70, 80 ಈ ವಯಸ್ಸುಗಳಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ವಿಶೇಷವಾಗಿ ನೋಡಬಹುದು. ಆದರೆ ವೇದದಲ್ಲಿ ಉಲ್ಲೇಖ ಆಗಿರುತ್ತವ ರೀತಿಯಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ 50 ವರ್ಷ ಆಯುಷ್ಯ ಅಂದರೆ 50 ವರ್ಷ ನಂತರದಲ್ಲಿ ಬರ್ತಕ್ಕಂಥ ಶಾಂತಿಗಳು ಪ್ರತಿ 5 ವರ್ಷಗಳಿಗೆ ಒಂದೊಂದು ಶಾಂತಿಯನ್ನು ಹೇಳಿದ್ದಾರೆ. ಈ ಶಾಂತಿಗಳನ್ನು ಮಾಡಿಕೊಂಡಾಗ ಅದರಿಂದ ಉಂಟಾಗ್ತಕ್ಕಂಥ ಅಂದರೆ ಮುಂದಿನ ಜೀವನದಲ್ಲಿ ಬರ್ತಕ್ಕಂಥ ಅರಿಷ್ಟ ದೋಷಗಳೆಲ್ಲ ಪರಿಹಾರವಾಗಿ ಮುಂದಿನ ಜೀವನ ಸುಖಕರವಾಗಿರಲಿ ಅನ್ನೋ ಒಂದು ಉದ್ದೇಶದಿಂದ, ಸಮಸ್ಯೆಗಳು ಬರದಿರ ಅದರಿಂದ ಪಾರಾಗಲಿ ಅನ್ನುವ ಒಂದು ಉದ್ದೇಶದಿಂದ ಶಾಂತಿ ಅಂದ್ರೇ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ವಿಧಾನ. ಹಾಗಾಗಿ ಈ ಒಂದು ಶಾಂತಿಗಳ ವಿಚಾರದಲ್ಲಿ ನಿಮ್ಮ ಮನೆಗೆ ಮಟ್ಟದಲ್ಲಿ ಅಂದರೆ ಹೀಗೆ ಮಾಡಬೇಕು ಅಂತ ಯಾವುದೇ ನಿರ್ಬಂಧ ಇಲ್ಲ. ಮನೆ ಮಟ್ಟಕ್ಕಾಗಲಿ ನಿಮಗೆ ಅನುಕೂಲ ಇರ್ತಕ್ಕಂಥ ರೀತಿಯಲ್ಲಿ ಆ ಒಂದು ವಯಸ್ಸು ಬಂದಾಗ ಆ ರೀತಿಯ ಶಾಂತಿಗಳನ್ನು ಮಾಡಿಸಿಕೊಂಡಾಗ ಅದರಿಂದ ಒಳ್ಳೆಯ ಒಂದು ಫಲ ಸಿಗುತ್ತೆ ಅಂಥೇಳಿ ಈ ಶಾಂತಿಗಳನ್ನು ಋಷಿಮುನಿಗಳು, ಹಿರಿಯರು, ಶಾಸ್ತ್ರಕಾರರು ವಿಧಿಸಿದ್ದಾರೆ. ಹಾಗಾಗಿ ಈ ಒಂದು ಶಾಂತಿಗಳನ್ನು ಮಾಡಿಸಿಕೊಳ್ತಕ್ಕಂಥದ್ದು ಅಥವಾ ಮಾಡಿಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯ ಒಂದು ಫಲವನ್ನು ಕೊಡುತ್ತೆ ಅಂತೇಳಿ ಹೇಳ್ತೀವಿ. ಅದೇ ರೀತಿ 70 ವರ್ಷಕ್ಕೆ ಭೀಮರಥಿ ಶಾಂತಿಯನ್ನು ಮಾಡ್ತೀವಿ. ಆ ಒಂದು ವಿಶೇಷವಾಗಿರ್ತಕ್ಕಂಥ ಭೀಮರಥಿ ಶಾಂತಿಯಲ್ಲಿ ಮೃತ್ಯುಂಜಯನನ್ನು ಪೂಜೆಯನ್ನು ಮಾಡಿ, ಅಶ್ವತ್ಥಾಮ ಸಪ್ತ ಚಿರಂಜೀವಿಗಳನ್ನು ಪೂಜೆಯನ್ನು ಮಾಡಿ, ಮಾರ್ಕಂಡೇಯ ಋಷಿಯನ್ನು ಒಂದು ಪೂಜೆಯನ್ನು ಮಾಡಿ, ನಕ್ಷತ್ರ ದೇವತೆಗಳನ್ನು ಜಪ ಹೋಮಗಳನ್ನು ಮಾಡಿ, ತರ್ಪಣವನ್ನು ಮಾಡಿ, ಅದೇ ರೀತಿ ಮಾರ್ಜನವನ್ನು ಮಾಡಿ, ಬ್ರಾಹ್ಮಣರಿಗೆ ಭೋಜನವನ್ನು ಆಚರಿಸಿ, ಈ ರೀತಿ ಎಲ್ಲ ಒಂದು ಕ್ರಮಗಳನ್ನು ವಿಶೇಷವಾಗಿ ಮಾಡ್ತೀವಿ. ಗುರು ಹಿರಿಯರ ಆಶೀರ್ವಾದವನ್ನು ಸಹ ಪಡಿತೀವಿ. ಕಾರಣ, ಈ ಎಲ್ಲ ಮಾಡ್ತಕ್ಕಂಥದ್ದು ಮುಂದಿನ ಜೀವನ ಸುಖಮಯವಾಗಿ ಸಾಗಲಿ ಎನ್ನುವ ಒಂದು ಉದ್ದೇಶದಿಂದ ಈ ಶಾಂತಿಗಳನ್ನು ಮಾಡ್ತೀವಿ. ಹಾಗಾಗಿ ನಿಮಗೆ ಅನುಕೂಲ ಇರುವ ರೀತಿಯಲ್ಲಿ ಈ ಕೆಲವು ಶಾಂತಿಗಳನ್ನು ಶಾಸ್ತ್ರಕಾರರು ವಿಧಿಸಿದ್ದಾರೆ. ಹಾಗಾಗಿ ಯಾರಿಗೆಲ್ಲ ಅನುಕೂಲ ಇದ್ದರೆ ಖಂಡಿತ ಈ ಶಾಂತಿಗಳನ್ನು ಮಾಡಿಕೊಳ್ಳಿ. ಅದರ ಮೂಲಕ ನಿಮಗೆ ಮುಂದೆ ಬರ್ತಕ್ಕಂಥ ಅರಿಷ್ಟ ದೋಷಗಳು ಅಂತಕ್ಕಂಥದ್ದು ಕಮ್ಮಿಯಾಗಿ ಒಳ್ಳೆಯ ಫಲ ಸಿಗುತ್ತೆ ಅಂತ ರೀತಿಯಲ್ಲಿ ಈ ಶಾಂತಿಗಳನ್ನು ಶಾಸ್ತ್ರಕಾರರು ನಿರ್ದೇಶವನ್ನು ಮಾಡಿದ್ದಾರೆ. ಈ ಶಾಂತಿಗಳನ್ನು ಮಾಡಿಸಿಕೊಂಡು ಅದರ ಮುಖಾಂತರ ಒಳ್ಳೆಯ ಒಂದು ಫಲಗಳನ್ನು ಪಡೀತಕ್ಕಂಥದ್ದು ಒಬ್ಬ ಮನುಷ್ಯನ ಒಂದು ಸಹಜವಾಗಿರ್ತಕ್ಕಂಥ ಒಂದು ಗುಣ. ಹಾಗಾಗಿ ಅನುಕೂಲ ಇರುವ ರೀತಿಯಲ್ಲಿ ಈ ಶಾಂತಿಗಳನ್ನು ಮಾಡಿಸಿಕೊಂಡು ಅದರ ಮುಖಾಂತರ ಒಳ್ಳೆಯ ಒಂದು ಫಲವನ್ನು ಪಡೆಯಬಹುದು ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಾವು ಕೇವಲ 60, 70, 80 ಉಗ್ರರಥ, ಭೀಮರಥ, ಸಹಸ್ರಚಂದ್ರ ದರ್ಶನವನ್ನು ಮಾತ್ರ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಅದು ತಪ್ಪು. ಅಂದರೆ 50 ವರ್ಷದಿಂದ ಹಿಡಿದು 100 ವರ್ಷದ ಒಳಗಾಗಿ, ಅಂದರೆ 12 ಶಾಂತಿಗಳು ಬರುತ್ತೆ. ಆ 12 ಶಾಂತಿಗಳಲ್ಲಿ ನಾವು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಕೇವಲ 3 ಶಾಂತಿಗಳನ್ನು ಮಾತ್ರ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅನುಕೂಲ ಇದ್ದ ಪಕ್ಷದಲ್ಲಿ ಖಂಡಿತವಾಗಿ ಎಲ್ಲರೂ ಈ ಒಂದು 50 ವರ್ಷದಿಂದ ಪ್ರಾರಂಭವಾಗಿ 100 ವರ್ಷದ ಒಳಗೆ ಈ ಒಂದು 12 ಶಾಂತಿಗಳನ್ನು ಅವಶ್ಯವಾಗಿ ಅನುಕೂಲ ಇರ್ತಕ್ಕಂಥವ್ರು ಮಾಡಿಸಿಕೊಳ್ಳಿ. ಅದರ ಮುಖಾಂತರ ಒಳ್ಳೆಯ ಒಂದು ಫಲಗಳನ್ನು ಪಡೆಯಬಹುದು ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಈ ಶಾಂತಿಗಳ ಬಗ್ಗೆ ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ವಯೋಮಾನಕ್ಕೆ ಅನುಸಾರವಾಗಿ ಈ ಒಂದು ಶಾಂತಿಗಳನ್ನು ಆಚರಿಸುವ ಮೂಲಕ ನಿಮ್ಮ ಒಂದು ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ತಕ್ಕಂಥದ್ದಾಗ್ಬೋದು, ಋಣಬಾಧೆಗಳನ್ನು ಕಮ್ಮಿ ಮಾಡಿಕೊಳ್ತಕ್ಕಂಥದ್ದಾಗ್ಬೋದು, ದುಸ್ವಪ್ನಗಳಾಗ್ಬೋದು, ಅಥವಾ ಅಪಮೃತ್ಯು, ಈ ರೀತಿ ರೋಗಬಾಧೆಗಳು, ಇದರಿಂದ ಆಚೆ ಬರ್ತಕ್ಕಂಥ ಒಂದು ಉದ್ದೇಶ ಈ ಶಾಂತಿಗಳಲ್ಲಿ ಒಳಗೊಂಡಿದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಎಲ್ಲ ರೀತಿಯಲ್ಲಿ ನಿಮಗೆ ಅನುಕೂಲ ಇರ್ತಕ್ಕಂಥ ರೀತಿಯಲ್ಲಿ ಈ ಶಾಂತಿಗಳನ್ನು ಮಾಡಿಸಿಕೊಂಡು ಆ ಮೂಲಕವಾಗಿ ಒಳ್ಳೆಯ ಆರೋಗ್ಯವನ್ನು, ಒಳ್ಳೆಯ ಜೀವನವನ್ನು, ನಿಮ್ಮ ಮುಂದಿನ ಜೀವನ ಸುಖವಾಗಿ ಸಾಗಿಸಬಹುದು ಎಂಬ ಉದ್ದೇಶ ಈ ಒಂದು ಶಾಂತಿಗಳ ಮೂಲ ಉದ್ದೇಶ ಆಗಿದೆ. ಹಾಗಾಗಿ ಈ ಒಂದು ಶಾಂತಿಗಳನ್ನು ನಿಮಗೆ ಅನುಕೂಲ ಇರುವ ರೀತಿಯಲ್ಲಿ ಮಾಡಿಸಿಕೊಂಡು ಒಳ್ಳೆಯ ಒಂದು ಫಲಗಳನ್ನು ಪಡೆಯಿರಿ ಅಂತ ಹೇಳ್ತಾ ಈ ಒಂದು ಶಾಂತಿಗಳ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ನಮಸ್ಕಾರ.